ಅಕ್ಕವರ ಸಹಯೋಗದಿಂದ ಈ ಸಾರಿ ಮಧುಭವನದಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಅಕ್ಕವರು ನಮಗೆ ಒದಗಿಸಿಕೊಟ್ಟಿದ್ದರು. ಈಗಾಗಲೇ ಸಾಕಷ್ಟು ಸಾರಿ ನಾವು ಮಧುಭವನದಲ್ಲಿ ಶಿಬಿರಾರ್ಥಿಗಳಾಗಿ ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಆದರೆ ಈ ಸರಿ ಸೇವಾದಾರಿಯಾಗಿ ಭಾಗವಹಿಸಲಿಕ್ಕೆ ಅಕ್ಕವರು ಒಂದು ಸಹಕಾರ ಕೊಟ್ಟರು. ಅಲ್ಲಿ ಸೇವೆ ಮಾಡ್ತಕ್ಕಂಥದ್ದು ಅಲ್ಲಿಂದ ನಾನು ಭಾಳ ಕಳ್ಕೊಂಡೆ ಅಂತ ನನಗೆ ಅನ್ನಿಸ್ತಿದೆ. ಅಲ್ಲಿ ಸೇವಾದಾರಿಗಳೆಲ್ಲರೂ ಭಾಳ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ, ಸಮಯ ಪ್ರಜ್ಞೆಯಿಂದ, ಆತ್ಮೀಯವಾಗಿ ಎಲ್ಲರೂ ಕೆಲಸ ಮಾಡಿ ನೋಡಿದ್ರೆ ಇಷ್ಟು ವಿಚಿತ್ರ ಅನ್ನಿಸ್ತೈತಲ್ರಿ, ನಾವು ಎಷ್ಟು ಅಲ್ಲಿರಲಿಕ್ಕೆ ಪುಣ್ಯ ಮಾಡಿದ್ದೀವಿ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಬರ್ತಾ ಇದೆ. ಅವರಲ್ಲಿರ್ತಕ್ಕಂಥ ಸಮಯ ಪ್ರಜ್ಞೆ, ಅವರೆಲ್ಲರೂ ಭಾಳ ಸಮಯಕ್ಕೆ ಸರಿಯಾಗಿ ತಮ್ಮ ತಮ್ಮ ಕೆಲಸಗಳಲ್ಲಿ ಭಾಗವಹಿಸ್ತಿದ್ರು. ನಾವೊಂದು ಸ್ವಲ್ಪ ಭಾಳ ಲೇಟಾಗಿ ಅಥವಾ ಬೇಗ ಹೋಗೋದು ಇಂಥ ಒಂದು ಕಾರ್ಯಕ್ರಮ ಒಂದೊಂದು 2-3 ದಿವಸ ನಾನು ಮಾಡಿದೆ ಅಲ್ಲಿ. ಬಟ್ ಅವರ ನಿಷ್ಠೆಯನ್ನು ನೋಡಿ ನನಗೂ ಅನ್ನಿಸ್ತಿ, ನಾನು ಯಾಕೆ ಕರೆಕ್ಟ್ ಸಮಯಕ್ಕೆ ಸರಿಯಾಗಿ ಅವರಲ್ಲಿ ಜೊತೆ ಸೇವೆ ಮಾಡಬಾರ್ದು ಅಂತಕ್ಕಂಥ ಭಾವನೆ ನನ್ನಲ್ಲಿ ಬರ್ತಾ ಇತ್ತು. ಮನುಷ್ಯ ಪರಿವರ್ತನೆ ಆಗ್ತಾನ ಅನ್ಲಿಕ್ಕೆ ಅವೇ ನನಗೆ ಸಾಕ್ಷಿ ಆಗಿಬಿಟ್ಟವ್ರು ಭಾಳ. ಮತ್ತು ಅಲ್ಲಿ ಸಮಯದೊಳಗೆ ಕೆಲಸ ಮುಗೀತಿ ಅಂತಂದ್ರೆ ಯಾರೂ ಕೂಡ ಫಾಲ್ತು ಮಾತಾಡ್ತಕ್ಕಂಥ ಒಂದು ಸಮಯ ಸಂದರ್ಭ ಅಲ್ಲಿ ಇರ್ತಿದ್ದಿಲ್ಲ. ಎಷ್ಟು ಜನ ಇರ್ತಿದ್ದೀವಿ ಕರೆ, ಒಬ್ಬರು ವೇಸ್ಟ್ ವಿಚಾರಗಳ, ವೇಸ್ಟ್ ಥಾಟ್ಸ್ಗಳನ್ನು ಯಾರೂ ಮಾಡ್ತಾ ಇರಲಿಲ್ಲ. ಎಲ್ಲರೂ ಸೇವೆ ಮುಗೀತಂದ ತಕ್ಷಣ ಅಣ್ಣಂದಿರಿರ್ಬೋದು, ಅಕ್ಕಂದಿರಿರ್ಬೋದು, ಎಲ್ಲರೂ ತಮ್ಮ ಕಿಸೆಯಲ್ಲಿರ್ತಕ್ಕಂಥ ವಾಣಿ ತೆಗೆದು ಓದ್ಕೋತ ಕೂಡ್ತಾ ಇದ್ದದ್ದು ನೋಡಿದ್ರೆ ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತಾ ಇತ್ತು. ಕೆಲವೊಬ್ರು ವಾಣಿ ನೋಡ್ತಿದ್ರು, ಕೆಲವೊಬ್ರು ಬಾಬಾರ ಫೋಟೋದ ಮುಂದೆ ಧ್ಯಾನ ಮಾಡ್ತಾ ಇದ್ರು. ಅದನ್ನು ನೋಡಿದ್ರೆ ಆ ಸ್ವರ್ಗ ಅದು ಎಲ್ಲಿ ಇರೋದಿಲ್ಲಪ್ಪ, ಇದೇ ಸ್ವರ್ಗ ಅಂತಕ್ಕಂಥದ್ದು ನನಗೆ ಅಷ್ಟು ಆನಂದವನ್ನು ತಂದು ಕೊಡ್ತಿ ಅಲ್ಲಿ ಇರೋದರಿಂದ. ಸಾಕಷ್ಟು ಅನುಭವಗಳಾಗ್ತಾವ. ಇದನ್ನ ನಮ್ಮ ಅನುಭವಗಳನ್ನು ಎಷ್ಟು ಹೇಳಿದರೂ ಅಲ್ಲಿ ಕಡಿಮೆ ಕಡಿಮೆ ಅನಿಸ್ತದ. ಅದೇ ಪವಿತ್ರ ಸ್ಥಳ, ಅದೇ ಧರ್ಮಸ್ಥಳ, ಅದೇ ಸ್ವರ್ಗ ಅನ್ನೋದರಲ್ಲಿ ಎರಡು ಮಾತಿಲ್ಲ. ತಾವೆಲ್ಲ ಅದರ ಅನುಭವವನ್ನು ಸಾಕಷ್ಟು ಪಡ್ಕೊಂಡಿದ್ದೀರಿ. ಅದ್ರ ಬಗ್ಗೆ ತಮಗೆ ಹೇಳೋದು ಹೆಚ್ಚು ಅತಿಶಯೋಕ್ತಿ ಅನಿಸ್ತೈತಿ. ನನಗೆ ತಿಳಿದಂಥ ಒಂದೆರಡು ಮಾತುಗಳನ್ನು ನಾನು ಹೇಳಿದೆ.
ಏನ್ ಸೇವೆ ಮಾಡಿದ್ರಿ?
ಅದಕ್ಕೆ
ಯಾತ್ರಾ ಭೋಜನದಾಗ ಏನ್ ಸೇವೆ ಮಾಡಿದ್ರಿ?
ಯಾತ್ರಾ ಭೋಜನದೊಳಗೆ ಪ್ಯಾಕಿಂಗ್ ಮತ್ತು ಡಿಸ್ಟ್ರಿಬ್ಯೂಷನ್ದಲ್ಲಿ ನಾ ಸೇವೆ ಮಾಡ್ತಾ ಇದ್ದೆ. ಓಂ ಶಾಂತಿ.
ಈ ನಮ್ಮ ಪ್ರೀತಿಯ ನಿಜವಾದ ತಂದೆ, ಆತ್ಮಿಕ ತಂದೆ, ಪ್ರಾಣೇಶ್ವರ ಪ್ರಾಣದಾತ ನಮ್ಮ ಬಾಬಾರವರ ಮನೆಯಲ್ಲಿ ನಾ ಅಕ್ಕೋರಿಗೆ ಹೇಳಿದ್ದೆ, ಅಕ್ಕೋರು ಬ್ಯಾಡ್ರಿ, ಇನ್ನು 4ನೇ ಸರಿ ನಮ್ಮ ಬಾಬಾವ್ರಿಗೆ ಪ್ರಸಾದ ಸ್ವೀಕಾರ ಮಾಡಿಸ್ಬಿಡ್ರಿ ನೀವು ವತನ್ದಾಗನ, ನನ್ನ ಹೆಸರಲ್ಲೇ ನೀವು ಸ್ವಲ್ಪ ರೆಫರ್ ಮಾಡಿಬಿಡ್ರಿ ಬಾಬಾಗ, ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಬಾಬಾ ಅಳಿಲು ಸೇವೆ ತಗೊಳ್ಳಂತ. ಅಕ್ಕೋರಿಗೆ ಬಹಳ ಬಹಳ ಧನ್ಯವಾದಗಳು. ಇವತ್ತು 60ನೇ ವರ್ಷದ ಹುಟ್ಟುಹಬ್ಬ ಬಾಬಾ ನನಗೆ ಆಚರಿಸ್ಬಿಟ್ರು. ತಮಗೆಲ್ಲ ಬಹಳಷ್ಟು ಧನ್ಯವಾದಗಳು. ತಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ನನಗೆ ಬಾಬಾ ಇನ್ನಷ್ಟು ಅಳಿಲು ಸೇವೆ, ನಾನಂತರೂ ನಾವೇನು ಮಾಡ್ತೀವಿ ಇಲ್ಲೆಲ್ಲ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಮಾಡೋರು ಸೇವಾ ನೋಡಿದ್ರೆ ನಮ್ದೇನೋ ಅಳಿಲು ಸೇವೆ ಅಷ್ಟಾದರೂ ಬಾಬಾ ನನಗೆ ಕೊಟ್ಟಾರಲ್ಲ, ನನಗೆ ಸಾಕಂತ ಬಹಳ ಇತ್ತೀಚೆಗೆ ನಾನು ತೃಪ್ತಿ ಅನುಭವ ಮಾಡ್ತಾ ಇದ್ದೀನಿ. ಹಾಗೆ ಅನುಭವ ಈ ಸರಿ ನಾನು ಮಧುಬನ್ಗೆ ಹೋದಾಗ ಒಂದು ವಿಶೇಷ ಅನುಭವ ಏನು ಮಾಡಿದ್ನೆ ಅಂದರೆ, ಅಲ್ಲೇ ಒಬ್ಬರು ಮಹಾರಥಿಗಳ ಕ್ಲಾಸ್ನಲ್ಲಿ ನೀವು ಇಲ್ಲಿ ಇರುವಾಗ ಒಂದೊಂದು ಕ್ಷಣವನ್ನು ನೀವು ಸಫಲ ಮಾಡ್ಕೋರಿ ಅಂತ ಹೇಳಿದರು. ಹಾಗೆ ನಾನು ಶಕ್ತಿ ಸ್ತಂಭ ಅಂದರೆ ಪ್ರಕಾಶಮಣಿ ದಾದಿಯವರ ಸ್ತಂಭದ ಮುಂದೆ ಬಹಳಷ್ಟು ಟೈಮ್ ಕಳೆದೆ. ಆಮೇಲೆ ಜಾನಕಿ ದಾದಿಯವರ ಸ್ತಂಭ ಅದ್ರ ಮುಂದೆ, ಆಮೇಲೆ ಗುಲ್ಜಾರ್ ದಾದಿಯವರ ಎದುರುಗಡೆ ಬಾಬಾ ರೂಮ್ನಲ್ಲಿ ಬಹಳಷ್ಟು ಟೈಮ್ ಕಳೆದೆ. ಅದು ಬಹಳ ಸಾರ್ಥಕ ಅನ್ನಿಸ್ತು ನನಗೆ. ಆಮೇಲೆ ನಾವು ಒಂದೊಂದು ಹೆಜ್ಜೆ ಇಡುವಾಗನು 63 ಜನ್ಮ ಎಷ್ಟೆಷ್ಟು ಪಾಪಕರ್ಮ ಮಾಡ್ಕೊಂಡು ಬಂದೀವೋ ಗೊತ್ತಿಲ್ಲ. ಆಗ ಒಂದೊಂದು ಹೆಜ್ಜೆಯಲ್ಲಿ ಒಂದೊಂದು ಜನ್ಮದ ಪಾಪಕರ್ಮಗಳು ಎಲ್ಲ ಈ ಭಸ್ಮ ಆಗ್ತಾ ಇವೆ ಅನ್ನುವ ಸ್ಮೃತಿಯಲ್ಲಿ ನಾನು ಕಳೆದೆ. ನನಗೆ ಬಹಳ ವಿಶೇಷ ಶಕ್ತಿ ಅನುಭವ ಅನ್ನಿಸ್ತು. ಹಾಗೆ ಅಲ್ಲಿ ಡಾಕ್ಟರ್ ಸತೀಶ್ ಗುಪ್ತಾರವರು ಸಹಿತ ನಾನು ಪ್ರಕಾಶಮಣಿ ಸ್ತಂಭದ ಮುಂದೆ ಕೂತಾಗ ಇಲ್ಲಿ ಯಾರೋ ಒಬ್ರು ಮಹಾರಥಿಗಳು ಬಂದು ಭೇಟಿ ಆಗ್ಬೇಕು ನೋಡಿ ನನಗೆ ಅಂತಂದೆ. ಕರೆಕ್ಟ್ ಡಾಕ್ಟರ್ ಸತೀಶ್ ಗುಪ್ತಾ ಅವರು ಬಂದರು. ಅವ್ರಿಗೆ ಓಂ ಶಾಂತಿ ಹೇಳಿದೆ, ಅವ್ರ ಜೊತೆ ಮಾತಾಡಿದೆ. ನಂಗೆ ಬಹಳ ಸಂತೋಷ ಅನ್ನಿಸ್ತು. ಅವ್ರ ದೃಷ್ಟಿಯಲ್ಲಿ ಬಾಬಾನ ನನ್ನ ಜೊತೆ ಮಾತಾಡಕತ್ತಾರ ಅನ್ನಿಸ್ತು ನನಗೆ, ಬಹಳ ಸಂತೋಷ ಆಯ್ತು. ಹೀಗೆ ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ, ನಾವು ಎಲ್ಲರ ಮೇಲೆ ಇರಲಿ. ಹಾಗೆ ತಮಗೂ ಬಾಬಾ ಬಹಳಷ್ಟು ಪ್ರೋತ್ಸಾಹವನ್ನು ಕೊಡಲಿ. ಈಗ ನಮ್ಮ ಎದುರಿಗೆ ಬಾಬಾ ಒಂದು ಆಫರ್ ಇಟ್ಟರು, ಬಾದಾಮಿ ಸೇವೆ. ಬಾದಾಮಿ ಸೇವೆಯಲ್ಲಿ ನಾನು ಸಹಿತ ನನ್ನ ಶಕ್ತಿ ಮೀರಿ ಭಾಗಿಯಾಗ್ತೀನಿ ಅಂತ ಇವತ್ತು ನನ್ನ 60ನೇ ವರ್ಷದ ಬರ್ತ್ಡೇ ನಿಮಿತ್ತ ಬಾಬಾರವ್ರಿಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಓಂ ಶಾಂತಿ.
ಧನ್ಯವಾದಗಳು. ಓಂ ಶಾಂತಿ.